Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ ಅಂತ ನಿಮಗೂ ಶೇರ್ ಮಾಡ್ತೀನಿ, ನೀವು ನೋಡ್ಕೊಂಬನ್ನಿ ಫ್ರೆಂಡ್ಸ್. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಸಂಜೆ ಟೆರೆಸ್ ಮೇಲೆ ಹೋಗಿದ್ವಿ ನಾನು ಹಸ್ಬೆಂಡು ವಾಕಿಂಗ್ ಮಾಡ್ಕೊಂಬರೋಣ ಅಂತ. ಹಾಗೆ ನಮ್ಮ ಓನರೆಲ್ಲ ಇಲ್ಲಿ ಚೆನ್ನಾಗಿರೋ ವೆರೈಟಿ ವೆರೈಟಿ ಹೂವು ಮತ್ತು ಎಲ್ಲ ಥರದ್ದು ಗಿಡಗಳೆಲ್ಲ ಇಟ್ಟಿದ್ರು. ಅದಕ್ಕೆ ಒಂದು ಚೆನ್ನಾಗಿದ್ವಲ್ವ, ಗ್ರೀನ್ ಗ್ರೀನ್ ಇತ್ತು, ಮಳೆ ಎಲ್ಲ ಬಂದಿತ್ತಲ್ವ, ಅದಕ್ಕೆ ಒಂದು ಕ್ಲಿಪ್ಪಿಂಗ್ ತೊಗೊಳೋಣ ಅಂತ ತೊಗೊತಾ ಇದ್ದೆ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಪುದೀನ ಅಂತೂ ಎಷ್ಟು ಸಖತ್ತಾಗಿ ಬೆಳೆದಿದೆ ಅಂದರೆ ಅಷ್ಟು ಸಖತ್ತಾಗಿ ಬೆಳೆದಿದೆ, ಎಷ್ಟು ಫ್ರೆಶ್ ಆಗಿದೆ ನೋಡಿ. ಫ್ರೆಶ್ಶಾಗಿ ಕಿತ್ಕೊಂಡು ಹಾಗೆ ಅಡುಗೆ ಮಾಡ್ಬೋದು, ಅಷ್ಟು ಚೆನ್ನಾಗಿ ಪುದೀನ ಬೆಳೆದಿದೆ. ಇದು ಸೆಕೆಂಡ್ನೇ ಗಿಡ ನೋಡಿ, ಫಸ್ಟ್ನೇ ಗಿಡ ಜಾಸ್ತಿ ಇದೆ ಸ್ವಲ್ಪ, ಎರಡನೇ ಗಿಡ ಸ್ವಲ್ಪ ಕಮ್ಮಿ ಇದೆ. ಅದರಲ್ಲೇ ತುಳಸಿ ಗಿಡ ಅದು ಇದು ಎಲ್ಲ ಬೆಳ್ಕೊಂಬಿಟ್ಟಿದೆ ನೋಡಿ. ಇದು ದಾಸವಾಳದ ಗಿಡ ನೋಡಿ, ಚೆನ್ನಾಗಿ ಬಿಡ್ತವೆ ಹೂವು ಮಾತ್ರ. ಗ್ರೀನ್ ಗ್ರೀನಾಗಿ ಎಷ್ಟು ಚೆನ್ನಾಗಿತ್ತು, ಅದಕ್ಕೆ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತೊಗೊಂಡೆ. ಇನ್ನೂ ಅಲ್ಲೆಲ್ಲ ಗಿಡಗಳು ಇದ್ದಾವೆ, ಕೆಲವೊಂದು ಒಣಗೋಗಿದ್ದಾವೆ, ಕೆಲವೊಂದು ಚೆನ್ನಾಗಿ ಹಚ್ಚಗಾಗಿದ್ದಾವೆ ನೋಡಿ. ಹಾಗೆ ಇಲ್ಲಿ ನಮ್ಮ ಮನೆ ಹತ್ರ ಸ್ಕೂಲ್ ಇದೆ ಅಂತ ಹೇಳಿದ್ನಲ್ವ, ಸ್ಕೂಲಲ್ಲಿ ಎಷ್ಟೊಂದು ಗಿಡ, ದೊಡ್ಡ ದೊಡ್ಡದು ಗಿಡಗಳೆಲ್ಲ ಹಚ್ಚಿದ್ರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೆ ನೋಡಿ. ಇದು ಮಾರ್ನಿಂಗ್ ನೋಡಿ, ಮಾರ್ನಿಂಗ್ ಗಣೇಶ ಹಬ್ಬದ ದಿನ ಮನೆಯೆಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದ್ದೆ. ಇನ್ನೂ ಪೂಜೆನೂ ಮಾಡಿರಲಿಲ್ಲ. ಆಲ್ರೆಡಿ ನೋಡ್ಬೋದು ನೀವು, 5 ಗಂಟೆಗೆ ಎದ್ದಿದ್ದೆ ನಾನು. ಸ್ವಲ್ಪ ಕತ್ಲನೇ ಇತ್ತು, ಯಾರೂ ಎದ್ದಿರಲಿಲ್ಲ. ಹೊರಗಡೆ ಎಷ್ಟು ಕತ್ತಲೆ ಇತ್ತು ನೋಡಿ ಫ್ರೆಂಡ್ಸ್. ಡೋರ್ ಮುಚ್ಚಿಬಿಟ್ಟಿದ್ದೆ, ಒಬ್ಬಳೇ ಇದ್ನಲ್ವ, ಹಸ್ಬೆಂಡ್ ಮಲ್ಕೊಂಬಿಟ್ಟಿದ್ರು. ಡೋರು ಒಬ್ಬಳೇ ಇದ್ದಾಗ ಡೋರ್ ಓಪನ್ ಮಾಡಲ್ಲ ನಾನು. ಆಲ್ರೆಡಿ ಎಲ್ಲ ಕೆಲಸ ಮುಗೀತು, 6 ಗಂಟೆ ಆಯಿತು ನೋಡಿ. ಸ್ನಾನ ಮಾಡ್ಕೊಂಬರೋಣ ಅಂತ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ ನೋಡಿ ಫ್ರೆಂಡ್ಸ್. ಆಲ್ರೆಡಿ ಸ್ನಾನ ಆಗಿದೆ, ರೆಡಿ ಆಗಿಬಿಟ್ಟು ಪೂಜೆ ಮಾಡಬೇಕು. ವಿಭೂತಿ ಏನೂ ಹಚ್ಕೊಂಡಿಲ್ಲ, ಸ್ನಾನ ಅಷ್ಟೇ ಮುಗ್ದಿದೆ. ಫೈನಲ್ ಆಗಿ ಪೂಜೆನೂ ಆಯಿತು. ಸಣ್ಣದು ವಿಗ್ರಹ ಇತ್ತು ಗಣೇಶಂದು, ಅದಕ್ಕೆ ಪೂಜೆ ಮಾಡೋಣ ಅಂತ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಟ್ಲಲ್ಲಿ ಕುಂದ್ರಿಸ್ಬಿಟ್ಟು ಹೂವು ಎಲ್ಲ ಏರಿಸಿ ಪೂಜೆ ಮಾಡಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ದೀಪದ ಬೆಳಕಿಗೆ ಎಷ್ಟು ಚೆನ್ನಾಗಿ ಶೈನಿಂಗ್ ಶೈನಿಂಗ್ ಕಾಣಿಸ್ತಾ ಇದೆ ನೋಡಿ ಗಣೇಶ. ಹಾಗೆ ಮನೆಯಲ್ಲಿ ಇರೋ ಫೋಟೋಕ್ಕೆಲ್ಲ ಪೂಜೆನೂ ಮಾಡಿದ್ದೆ, ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡಿದ್ದೆ. ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಪೂಜೆ ಮಾಡಿದೆ ಫ್ರೆಂಡ್ಸ್. ಫಸ್ಟು ಪೂಜೆ ಮಾಡ್ಕೊತ ಅಡುಗೆ ಮಾಡಿದರೆ ಲಕ್ಷ್ಯ ಬೇರೆಯೇ ಹೋಗ್ಬಿಡುತ್ತೆ ಅಂತ ಅಡುಗೆ ಮಾಡಬೇಕು ಅಡುಗೆ ಮಾಡಬೇಕು ಅನ್ನೋ ಲಕ್ಷ್ಯದಲ್ಲೇ ಇರ್ತೀನಿ ಅಂತ ಅದಕ್ಕೆ ನಾನು ಅಡುಗೆ ಮಾಡಿಬಿಟ್ಟು ಪೂಜೆ ಮಾಡಿದೆ ನೋಡಿ. ಫೈನಲ್ ಆಗಿ ಈ ಥರ ಬಂದಿತ್ತು ನಮ್ಮ ಮನೆಯ ಪುಟ್ಟ ಗಣೇಶನ ಪೂಜೆ. ಅದಾದಮೇಲೆ ಹೋಳಿಗೆ ಮಾಡೋಣ ಎಡೆಗೆ ಅಂತ, ಹೋಳಿಗೆ ಅಲ್ಲ ಕರಿಗಡುಬು ಮಾಡೋಣ ಅಂತ. ಕರಿಗಡುಬು ಮಾಡೋದಕ್ಕೆ ಇಲ್ಲಿ ಸ್ವಲ್ಪನೇ ಹಿಟ್ಟು ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಕರಿಗಡುಬು ತಿನ್ನಲ್ಲ ಫ್ರೆಂಡ್ಸ್ ನಮ್ಮ ಹಸ್ಬೆಂಡು ಜಾಸ್ತಿ. ಫ್ರೆಶ್ಶಾಗಿ ಬಿಸಿ ಬಿಸಿಯಾಗಿ ಹೋಳ್ಗೆನೇ ಇದ್ದರೆ ಅವರು ತಿಂತಾರೆ. ಅದಕ್ಕೆ ನಾನು ಸ್ವಲ್ಪನೇ ಹಿಟ್ಟು ಕಲಿಸ್ಕೊಂಡಿದ್ದೆ ಕರಿಗಡುಬು ಮಾಡೋದಕ್ಕೆ. ಎಡೆಗೊಂದು 5, ಗುಡಿಗೊಂದು 5, ಮನೇಲಿ ಒಂದು 2 ಮಾಡಿಬಿಟ್ರೆ ಸಾಕು ಅಂತ ಸ್ವಲ್ಪ ಹಿಟ್ಟು ಕಲಿಸ್ಕೊಂಡಿದ್ರೆ ಉಳಿದ್ರೆ ಒಂದೆರಡು ಉಳಿಲಿ, ಅದು ತಿನ್ಕೊಂಡ್ರೆ ಆಯಿತು ಅಂತ ಕಲಿಸ್ಕೊಂಡಿದ್ದೆ ನೋಡಿ ಇಷ್ಟಿಟ್ಟು. ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ.
ಮೈದಾ ಹಿಟ್ಟಿಗೆ ಸ್ವಲ್ಪ ಅಂದ್ರೆ ಸ್ವಲ್ಪನೇ ಅರ್ಶಿಣ ಪುಡಿ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ ಕಲಸಿಟ್ಕೊಂಡಿದ್ದೆ ನೋಡಿ. ಗಟ್ಟಿ ಕಲಸಿಟ್ಕೊಂಡಿದ್ದೆ ಕರಿಗಡುಬು ಮಾಡೋದಕ್ಕೆ. ಅದನ್ನು ಸ್ವಲ್ಪ ನೆನೀಬೇಕಲ್ವ, ಬೇಗನೆ ಸ್ನಾನ ಮುಗಿದ ತಕ್ಷಣವೇ ಕಲಸಿಟ್ಬಿಟ್ಟು ಆಮೇಲೆ ಬೇರೆ ಅಡುಗೆಗೆ ನೋಡ್ಕೊಂಡ್ರಾಯಿತು ಅಂತ ಕಲಸಿಟ್ಕೊಂಡಿದ್ದೆ ನೋಡಿ. ಇವಾಗ ಸಣ್ಣ ಸಣ್ಣದಾಗಿ ಉಳ್ಳೆ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು. ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಇಲ್ಲಿ ನಾನು ಕರಿಗಡುಬು ಮಾಡ್ತಾಯಿದ್ದೆ. ಇವಾಗ ಎಲ್ಲಿ ತಂದ್ಕೊಡು ಅಂದರೆ ಅವರು ಬೈದ್ಬಿಡ್ತಾರೆ, ಅಡ್ವಾನ್ಸ್ ಹೇಳೋಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇವಾಗ ಏನು ಕೇಳೋದು, ಎಣ್ಣೆಯಿಂದ ಮಾಡಿದ್ರೂ ನೋ ಪ್ರಾಬ್ಲಮ್, ಅದಕ್ಕೆ ಎಣ್ಣೆಯಿಂದನೇ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಡಿದ್ರಾಯಿತು ಅಂತ ಇವಾಗ ಸಣ್ಣದಾಗಿ ಎಲೆ ತೀಡ್ಕೊಂಡಿದ್ದೀನಿ ನೋಡಿ. ಇವಾಗ ಎಲೆ ತೀಡ್ಕೊಂಡಿರ್ತೀನಲ್ವ, ಇದಕ್ಕೆ ನೀರು ಗೀರು ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ಹೂರಣ ರುಬ್ಬಿಟ್ಕೊಂಡಿದ್ದೆ ಆಲ್ರೆಡಿ. ಹೂರಣ ಇವಾಗ ಸ್ವಲ್ಪನೇ ಹಾಕ್ಬಿಟ್ಟು ಇವಾಗ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಸ್ವಲ್ಪನೇ ಹಾಕ್ತಾಯಿದ್ದೀನಿ ನಾನು, ನೈವೇದ್ಯಕ್ಕಲ್ವ. ಸ್ವಲ್ಪ ಸ್ವಲ್ಪನೇ ಹೂರಣ ಇಟ್ಬಿಟ್ಟು ಮಾಡಬೇಕು ಫ್ರೆಂಡ್ಸ್, ಜಾಸ್ತಿ ಇಟ್ಟರೆ ಅದು ಹೂರಣ ಮತ್ತೆ ಹೊರಗಡೆ ಬರೋ ಸಾಧ್ಯತೆ ಇರುತ್ತೆ. ಸ್ವಲ್ಪನೇ ಹೂರಣ ಇಟ್ಬಿಟ್ಟು ಈ ಥರ ಪ್ರೆಸ್ ಮಾಡೋದಷ್ಟೇ ನೋಡಿ ಫ್ರೆಂಡ್ಸ್. ಇದರಲ್ಲಿ ಡಿಸೈನ್ ಎಲ್ಲ ಮಾಡ್ತಾರೆ, ನಾನು ಮಾಡ್ತೀನಿ, ಅಷ್ಟೊಂದು ಡಿಸೈನ್ ಬರಲ್ಲ, ಸಿಂಪಲ್ಲಾಗಿ ಮಾಡ್ತೀನಿ ನೋಡಿ. ಈ ಥರ ಮಡ್ಸ್ಕೊಂತ ಹೋಗಿಬಿಟ್ರೆ ಆಯಿತು, ಒಂದು ಡಿಸೈನ್ ಅಲ್ಲೇ ರೆಡಿ ಆಗಿಬಿಡುತ್ತೆ ನೋಡಿ. ಪ್ಲೇನ್ ಮಾಡೋ ಬದಲೇ ಈ ಥರ ಡಿಸೈನ್ ಮಾಡಿದರೆ ಡಿಸೈನ್ ಆಗಿರೋ ಕರಿಗಡುಬು ಇಟ್ಟಿದ್ದೀವಿ ಅನ್ನೋ ಖುಷಿ ಇರುತ್ತೆ. ಅದಕ್ಕೆ ನಾನು ಈ ಥರ ಡಿಸೈನ್ ಮಾಡಿಕೊಂಡೆ ನೋಡಿ ಸಿಂಪಲ್ಲಾಗಿ. ಯಾವ ರೀತಿ ಡಿಸೈನ್ ಮಾಡಿಕೊಂಡು ಕರಿಗಡುಬು ಮಾಡಿಕೊಂಡೆ ಅದೇ ರೀತಿಯಾಗಿ ನಾಲ್ಕೈದು ಕರಿಗಡುಬು ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇಲ್ಲಿ ಸೈಡ್ಗೆ ಎಣ್ಣೆನೂ ಕಾದಿತ್ತು, ಅದಕ್ಕೆ ಎಣ್ಣೆಯಲ್ಲಿ ಹಾಕ್ಬಿಡೋಣ, ಮತ್ತು ಎಣ್ಣೆ ಪೂರ್ತಿ ಕಾದ್ಬಿಟ್ರೆ ಒತ್ತೋಗ್ಬಿಡುತ್ತೆ ಅಂತ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ನಿಧಾನವಾಗಿ ಉರಿ ಇಟ್ಕೋಬೇಕು, ಜಾಸ್ತಿ ಉರಿ ಇಟ್ಕೊಂಡ್ರೆ ಒಳಗಡೆ ಬೆಂದಿರೋಲ್ಲ, ಹಸಿ ಬಿಸಿ ಆಗಿಬಿಡುತ್ತೆ. ಅದಕ್ಕೆ ನಿಧಾನವಾಗಿ ಬೆನ್ನಿಸ್ಕೊತ ಸ್ವಲ್ಪ ಕೆಂಪಗಾಗ್ಬಿಟ್ರೆ ಸಾಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಕರಿಗಡುಬು. ಇವಾಗ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ, ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಫೈನಲಾಗಿ ಕರಿಗಡುಬು ರೆಡಿ ಆಗಿದೆ. ಈ ಥರ ಬಂದಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಇವಾಗ ಎಡೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಊಟಕ್ಕೆ ಹೋಳಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫೈನಲಾಗಿ ಎಡೆ ಎಲ್ಲ ಮುಗಿಸಿದ್ದೀನಿ. ಫೋಟೋನೂ ಇತ್ತು ಫ್ರೆಂಡ್ಸ್, ಸಣ್ಣದು ವಿಗ್ರಹನೂ ಇತ್ತು, ಅದಕ್ಕೆ ಪೂಜೆ ಮಾಡಿದ್ದೀವಿ. ನಮ್ಮ ಏರಿಯಾದಲ್ಲಿ ಗಣೇಶ ಸಾಯಂಕಾಲ ಕೂಡಿಸ್ತಾರಂತೆ ಫ್ರೆಂಡ್ಸ್. ನಾನು ಎಡೆ ಎಲ್ಲ ಮಾಡಿದ್ದೆ, ಹೊರಗಡೆ ಹೋಗಿ ಕೊಟ್ಟು ಬರೋಣ ಅಂತ. ಆ್ಯಕ್ಚುಲಿ ಅಲ್ಲಿ ಕುಂದ್ರಿಸಿಲ್ಲ, ಸಾಯಂಕಾಲ ಕುಂದ್ರಿಸ್ತಾರೆ ಅಂತ ಹೇಳಿದರು. ಅದಕ್ಕೆ ಮನೆಯಲ್ಲೇ ವಿಗ್ರಹ ಫೋಟೋ ಇತ್ತಲ್ವ, ಅದಕ್ಕೆ ಎಡೆ ಮಾಡಿಬಿಡೋಣ ಅಂತ ಮನೆಯಲ್ಲೇ ಎಡೆ ಮಾಡಿ ಕಾಯಿ ಹೊಡೆದಿದ್ದೀವಿ ನೋಡಿ. ಈ ಕಡೆ ಸಾಂಬಾರೂ ಕುದೀತಾ ಇತ್ತು, ರೈಸೂ ರೆಡಿಯಾಗಿತ್ತು, ಪಲ್ಯನೂ ರೆಡಿಯಾಗಿತ್ತು ನೋಡಿ. ಸಂಡಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ.
ಬಿಸಿ ಬಿಸಿ ಹೋಳಿಗೆ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ಫ್ರೆಂಡ್ಸ್. ಬೆಳಗ್ಗೆ 5 ಗಂಟೆಗೆ ಎದ್ದಿದ್ನೆ ಅಲ್ವಾ, ಮತ್ತು ಸಾಯಂಕಾಲ 4:30 5 ಗಂಟೆ ಆಯಿತು. ಮನೆ ಕೆಲಸ ಎಲ್ಲ ಮುಗಿಸಿ ಪಾತ್ರೆ ಎಲ್ಲ ಇತ್ತು, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಹಶ್ವು ಆಗ್ತಾಯಿತ್ತು. ಅದಕ್ಕೆ ಮಂಡಾಳು ಏನಾದರೂ ತಿನ್ನೋಣ ಅಂತ ಮಂಡಳಿಗೆ ಸ್ವಲ್ಪ ಇದು ಟೊಮೊಟೊ ಈರುಳ್ಳಿ ಹಾಕಿ ಖಾರ ಉಪ್ಪು ಹಾಕಿ ಈ ಥರ ಕಲಿಸ್ಕೊಂಡಿದ್ದೆ ನೋಡಿ, ತಿಂತಾಯಿದ್ದೆ. ಹಸ್ಬೆಂಡಿಗೆ ಸ್ವಲ್ಪ ಕೊಟ್ಟೆ. ಪ್ಲೇಟ್ ಏನು ಮಾಡೋದು ಅಂತ ಅದರಲ್ಲೇ ತಿಂತಾಯಿದ್ದೆ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಏರಿಯಾದಲ್ಲಿ ಗಣೇಶ ಎಲ್ಲ ಬರ್ತಾಯಿತ್ತು, ಅದನ್ನು ನೋಡಿ ಫುಲ್ಲು ಖುಷಿ ಆಯಿತು ಇವತ್ತು. ಒಬ್ರೊಬ್ಬರು ಗಣೇಶನ ಬೆಳಗ್ಗೆ ಕುಂದ್ರಿಸ್ಬಿಟ್ಟು ಸಾಯಂಕಾಲ ಒಯ್ತಾ ಇದ್ದಾರೆ, ಕೆಲವೊಬ್ಬರು ಇವಾಗ ಕೂಡ್ಸೋದಕ್ಕೆ ತರ್ತಾ ಇದ್ದಾರೆ ನೋಡಿ. ಫುಲ್ ಕನ್ಫ್ಯೂಸನೇ ಆಗ್ತಾ ಇತ್ತು ನಮಗೆ. ನಮ್ಮ ಏರಿಯಾ ಗಣೇಶ ಇನ್ನೂ ಬಂದಿರಲಿಲ್ಲ, ಇದು ಬೇರೆ ಏರಿಯಾ ಗಣೇಶ ನೋಡಿ. ಆದರೂ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದ್ವು ಗಣೇಶ ಎಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಗಣೇಶ ಹಬ್ಬದ ಬ್ಲಾಗ್ ಯಾವ ರೀತಿ ಇತ್ತಂತ ಸಿಂಪಲ್ಲಾಗೆ ಮಾಡಿದ್ದೀನಿ. ಅದೇ ಸಣ್ಣ ಪುಟ್ಟ ಕ್ಲಿಪ್ ತೊಗೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿ ವಿಡಿಯೋ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗಣೇಶ. ಇವಾಗ ಕೂರ್ಸೋದಕ್ಕೆ ಒಯ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್.